ಅಲ್ಲ, ಈ ತೊಡಗಾರ ಯಾಕೆ ಹಿಂಗೆ ನಿಂತ್ಕೊಂಡಾನೆ ಎಲ್ಲಕ್ಕೂ ಮುಂದಕ್ಕೆ? ಅಯ್ಯಯ್ಯ, ಏನು ದೊಡ್ಡ ಮನ್ಸ ಇವನು. ಅದಕ್ಕಣ ಮೂಳು ಮೂಳೆ ಎಲ್ಲ ಮೊದಲು ಅದಕ್ಕೆ ಬಿಡು. ಹಾಂ.
ಏನಿಲ್ಲದಲ್ಲಿ ಎಲ್ಲ ಬೆಂದು ಹೋಗದೆ ಕತೆ.
ಅಯ್ಯೋ ಮಗನೇ, ಬೆಂಕಿಯಲ್ಲಿ ಬೂದಿ ಆದಪ್ಪೋ ನನ್ನ ಮಗನ ನನ್ನ ಕಣ್ಣ ಮುಂದೆ ಸುಟ್ಟಿ ಭಸ್ಮ ಮಾಡಿಬಿಟ್ರಲ್ಲ ಅಪ್ಪೋ. ಅಯ್ಯೋ, ನಿನಗೆ ಯಾಕಪ್ಪ ಇಂಥ ಕಷ್ಟ ಆ ಭಗವಂತ ಕೊಟ್ಟು? ಇಷ್ಟು ಬೇರ್ನ ನೀನು ಯಾಕೆ ನಮ್ಮೆಲ್ಲರನ್ನೂ ಬಿಟ್ಬಿಟ್ಟು ಹೋದಪ್ಪ? ಅಯ್ಯೋ ನನ್ನ ಅಪ್ಪನೇ, ಅಯ್ಯೋ ನನ್ನ ಅಪ್ಪನೇ, ಅಯ್ಯೋ ನನ್ನ ಕಂದವೇ, ನೀನು ಹೋದಪ್ಪೋ. ಗೌರಿ ಹಬ್ಬ ಬಂದ್ರೆ ಸಾಕು ನಮ್ಮ ಅಣ್ಣ ಹಬ್ಬಕ್ಕೆ ಕರೆಗೆ ಬರ್ತಾನೆ ಅಂದ್ಬಿಟ್ಟು ದಾರಿನ ನೋಡ್ತೀನಲ್ಲ ಅಣ್ಣ. ಈಗ ಯಾವ ದಾರಿಯ ನೋಡಣೆ ಅಣ್ಣ, ಯಾವ ದಾರಿಯ ನಾನು ನೋಡಣಪ್ಪ. ಹಬ್ಬ ಹುಣ್ಣಿಮೆಗೆ ನಮ್ಮಣ್ಣ ಕರ್ದನೇನು ಅಂತಿದ್ವಲ್ಲಪ್ಪ. ಈಗ ಯಾರಪ್ಪ ಕರೆಗೆ ಬರೋರು? ಫೋನ್ ಮಾಡಿ ಬಾ ಮಗ, ನನಗೆ ಬರೋಕ್ಕೆ ಟೈಮ್ ಇಲ್ಲ, ಇಲ್ಲಿ ಅಂಗಡಿಲಿ ಕೆಲಸ ಅಂತಿದಲ್ಲ ಅಣ್ಣ. ಈಗ ಯಾರಪ್ಪ ನೀ ನನ್ನ ಕರೆಯೋರು? ಅಯ್ಯೋ ಅಣ್ಣ, ಇಷ್ಟು ಬೇಗ ನಮ್ಮನ್ನು ಬಿಟ್ಬಿಟ್ಟು ಹೋಗಕ್ಕೆ ನಿನಗೆ ಹೆಂಗಾರೆ ಮನಸ್ಸು ಬತ್ತಪ್ಪೋ. ಅಯ್ಯೋ ಅಣ್ಣ, ಯಾಕಣ್ಣ ಹಿಂಗೆ ಮಾಡಿಬಿಟ್ಟೆ ನೀನು? ಅಯ್ಯೋ ಅಯ್ಯೋ, ಹುಟ್ಟ ಮಗಿನ ನೋಡ್ದಂಗೆ ನನ್ನ ಮಗಳ ಮುಂಡೆ ಮಾಡಿಬಿಟ್ಟು ಹೋದಪ್ಪನೇ. ಮಗ ಹುಟ್ಬಿಟ್ಟು ಎಲ್ಲ ನಮ್ಮ ಅಪ್ಪ ಅಂತ ಕೇಳಿದ್ರೆ ನನ್ನ ಮಗಳು ಯಾರನ್ನ ತೋರಳಪ್ಪೋ ರೀ? ಯಾಕೆ ಹಿಂಗೆ ನನಗೆ ಕೈ ಕೊಟ್ಬಿಟ್ಟು ಹೋದ್ರಿ? ಅಯ್ಯೋ ನನ್ನ ಅಪ್ಪನೇ, ಹೆಂಗ ಹೋದೆ ನೀನು ಬಿಟ್ಬಿಟ್ಟು? ಏನೇ ಕಷ್ಟ ಅಲ್ಲಿ ಸುಖ ಅಲ್ಲಿ ಕೈ ಬಿಡಕ್ಕಿಲ್ಲ ಕಣವಿ ಅಂತಿದಲ್ಲ ಮಾರಯ್ಯ. ಈಗ ಹೆಂಗ ಕೈ ಬಿಟ್ಬಿಟ್ಟು ಹೋದೆ ನೀನು? ಕಷ್ಟ ಅಲ್ಲಿ ಸುಖ ಅಲ್ಲಿ ಯಾವಾಗ್ಲೂ ಬೇರೆ ನಿನ್ ಕೈಯ ಬಿಡಕ್ಕಿಲ್ಲ ಅಂತಿದ್ದಲ್ಲೋ.
ಅಯ್ಯೋ ಅಯ್ಯೋ, ನನ್ನ ಗಂಡನ್ನ, ಚಿಂದಂತ ಗಂಡನ್ನ, ಮುತ್ನಂತ ಗಂಡನ್ನ ನಾನು ಕಳ್ಕೊಂಡ್ನಲ್ಲಪ್ಪ.
ಕುತ್ಕಡೆ ಮುಚ್ಕೊಂಡು ಕುತ್ಕಡೆ ಮುಂಡೆ ಮನಾಳಿ ಮನಾಳ್ ಮನ್ಮುರ್ಕಿ ಕುರ್ಸಟ್ಟಿ ಕೆಪಲ ಸೇರ್ಸಿ ಹೊಡ್ಬಿಡ್ತೀನಿ, ಕೆಪಲ ಸೇರ್ಸಿ ಲೋಪರ್ ಮುಂಡೆ. ಅಲ್ಲ, ಟೆನ್ಷನ್ ಕೊಟ್ಟು ಕೊಟ್ಟು ಸಹಾಯ ಮಾಡ್ಬಿಟ್ಟು ಈಗ ಬಂದವಳೆ ಇಲ್ಲಿ ರಾಗ ಎಳೆಯಕ್ಕೆ. ನಾಚ್ಕಾಯ್ಕ ಬಿಡ, ನಾಚಿಕೆ ನಿನಗೆ, ನಿನ್ನ ಮಾನಕ್ ಬೆಂಕಿ ಇಕ್ಕ.
ಯಾಕೆ ಸುಮ್ಕಿರೀಗ? ಈಗ ಜಗಳಾಡ್ಬೇಕು ಒಂದ್ಸತಿ. ಸುಮ್ ಕೂತ್ಕೊಳಕಾಯ್ಕೋ ನಿಮಗೆ ಸಾವಿತ್ರಮ್ಮ, ಸುಮ್ ಕೂತ್ಕೋ.
ಹಂಗಣ್ಣ ನಾನು ಸುಮ್ಮನೆ ಕೂತ್ಕೊಳ್ಳನೆ. ಇವತ್ತು ನನ್ನ ಮಗನ ಬೂದಿ ಮಾಡಿಬಿಟ್ಟು ಇವತ್ತು ನಾನು ಹೆಂಗಣ್ಣ ಕುಂತಿಕೊಳ್ಳೋನೇ?
ನನ್ನ ಕಷ್ಟ ಶಿವನಿಗೆ ಗೊತ್ತು ಕಣಣ್ಣು, ನನ್ನ ಕಷ್ಟವ ನಾನು ಯಾರು ಕೂಟೆ ಹೇಳ್ಕೊಳ್ಳೋಣ. ಉಂಡವ್ವ ತಿಂದವ್ವ ಅಂತ ನನ್ನ ಮಗ ದಿವಸಕ್ಕೆ 4 ಸತಿ ಕೇಳ್ತಿದ್ದ. ಅವತ್ತಿಂದ ಸಲ್ಲೆತ್ತಿಲ್ವಲ್ಲಣ್ಣ, ನಾನು ಹೆಂಗಣ್ಣ ಸಮಾಧಾನ ಮಾಡ್ಕೊಳ್ಳನ್ನೇ, ಹೆಂಗೆ ಸಮಾಧಾನವ ನಾನು ಮಾಡ್ಕೊಳ್ಳನ್ನೇ ಹೇಳಣ್ಣ. ನನ್ನ ಮಗ ಬಿಟ್ಬಿಟ್ಟು ಹೋದ, ಕಣ್ಣ ಮುಚ್ಕೊಬಿಟ್ಟ. ಇವತ್ತು ನನ್ನ ಕಷ್ಟ ಎಷ್ಟಿರೋದಣ್ಣ. ಅವ್ವ ನೀನು ಹೆದರ್ಕೋಬೇಡ, ನಾನು ಇವನಿ, ನಾನು ನೋಡ್ಕೋತೀನಿ ಅಂತ ನನ್ನ ಮಗ ಧೈರ್ಯ ತುಂಬ್ತಿದ್ದ. ಇವತ್ತು ಯಾರಣ್ಣ ಧೈರ್ಯ ತುಂಬೋರು?
ಸುಮ್ಮನಿರಕ್ಕ, ಏ ಸಾವಿತ್ರಕ್ಕ ಸುಮ್ಮನಿರು. ಆಯ್ತು ಈಗ ನೋಡು, ಹತ್ರ ಬರೋಕಿಲ್ಲ, ಹೋಗಿದ್ದು ಹೋಯ್ತು. ಇದಕ್ಕೆ ಏನು ಕಾರ್ಯಗಳು ಮಾಡೋದ ನಗ್ನಗಿತ ಏನೋ ಕಳಿಸು, ಇನ್ನೇನು ಮಾಡಿ. ಈಗ ಯಾರು ಮಾಡಿದಾರವ, ಕೊಲೆ ಮಾಡ್ಬಿಟ್ಟಿದಾರ, ಏನೋ ಆಯ್ಸ್ ಮುಗಿದು ಬತ್ತು ಹೋಯ್ತು, ಇನ್ನೇನು ಮಾಡಂಗಿದದು?
ಅಯ್ಯೋ ತಮ್ಮಣ್ಣ ತಮ್ಮಣ್ಣ, ನನ್ನ ಮಗನ ನಾನು ಹೆಂಗಣ್ಣ ಬಿಟ್ಬಿಟ್ಟು ಮರ್ತ್ಬಿಟ್ಟಿರನೇ. ಬೆಚ್ಚಿಟ್ ಬೆಳಗಾನುವೆ ನನಗೆ ನಿದ್ದೆ ಬರ್ಲಿಲ್ಲ ಕನ್ನಡ.
ಆಯ್ತು ಸುಮ್ಮನಿರಕ್ಕ, ಧೈರ್ಯ ತಕಕ್ಕ ತಕೋ. ಇಷ್ಟೇ ಕಣ ಮರೆ, ಮೂಳೆಗಳೆಲ್ಲ ಇಷ್ಟೇ ಇರೋದು. ಬೂದಿ ಆಗೋಗದಕ್ಕದ, ಅದೇನು ಬೆಂದಿ ಬೂದಿ ಆಗೋಗದಕ್ಕತ್ತೇನ. ತುಮ್ಕೆಗೆ ಮಡ್ಕೆಗೆ ಅಡಿಕೆ ಪಟ್ಟೆ ಹಾಕ್ಬಿಟ್ಟು ಕೊಟ್ಬಿಟ್ಟು ಒಂದು ಮರಕ್ಕೆ ತಕ್ಬಿಟ್ರೆ ತಿಥಿ ದಿವಸ ಹೋಗಿ ತಗೊಂಡೋಗಿ ಎಲ್ಲಾರೇ ಚುಂಚುಕಟ್ಟೆ ಒಳಗೋ ಇಲ್ಲ ಶ್ರೀರಂಗಪಟ್ಟಣಕ್ಕೋ ಎಲ್ಲ ತಗೊಂಡೋಗಿ ಬಿಟ್ಕೊಂಡು ಬಿಡೋಕಾಯ್ತದೆ. ಅಲ್ಲಿ ಹೊಂಗೆ ಮರ ಅದಲ್ಲ, ಅಲ್ಲಿ ತಕ್ಬಿಡೋದಲ್ವಾ? ಹ್ಞೂ ಹ್ಞೂ ಅಡಿಕೆ ಪಟ್ಟಿ ತಗೊಬಲ್ಲಿ ಎಲ್ಲ ನೋಸಿ ಬೂದಿಗೆ ಓರ್ಬಿಟ್ಟು ಮೂಳೆ ಬರ್ಕೆಗಿರವ ತುಂಬ್ತೀನಿ. ಬಿಡೋಣ ಬಿಡೋಣ, ಸಾಕು ಬಿಡೋಣ, ಇನ್ನೆಷ್ಟು ಹಾಕಿ ಅಡಿಕೆ ಪಟ್ಟ ಕೊಡಪ್ಪಲ್ಲಿ ಅಲ್ಲಿ. ಹಾಂ ತಗೊಳ್ಳಿಗ ಈಗ ಅಣ್ಣ, ಇದನ್ನೆಲ್ಲ ಬೂದಿ ಎಲ್ಲ ಒಂದು ಚೀಲ ತುಂಬಿಟ್ಟು ಮಟ್ಟ ಮಾಡ್ಬಿಡಿ ಈಗ. ಹ್ಞೂ ಸರಿ ಕಣಣ್ಣ, ಆಯಿತು ನೋಡೋಣ, ಸರಿ ಆಯ್ತಣ್ಣ? ಹ್ಞೂ ಸರಿ ಸರಿ, ಬರ್ರವ ಬನ್ನಿ, ಹಣ್ಣು ಕೈ ಮಾಡ್ದೆ ಪೂಜೆ ಮಾಡಿ ಬನ್ನಿ ಈಗ.
ಅಯ್ಯೋ ಮಗನೇ, ನೀನೆಲ್ಲರಿಯ ನನಗೆ ಪೂಜೆ ಮಾಡಿ ಧೂಪ ಹಾಕಿ ತಲೆ ಬೋಳ್ಸ್ಕೊಂಡು ನನಗೆ ಕಾರ್ಯ ಮಾಡಬೇಕಾದವನು ನೀನು ನನ್ನ ಕೈಲೇ ಮಾಡಿಸ್ಕೊತಾ ಇದೆಯಲ್ಲ ಮಗನೇ. ಅಯ್ಯೋ ಮಗನೇ, ಅಯ್ಯೋ ನನ್ನ ಅಪ್ಪನೇ, ಯಾವ ಸಂಕಟವ ನನಗೆ ಕೊಟ್ಬಿಟ್ಟು ಹೋದಪ್ಪ. ಅಯ್ಯೋ ಗಂಡು ತಿನ್ಕೊಂಡು ಇನ್ನುವೇ 3 ವರ್ಷ ಆಗಿಲ್ಲ, ಈಗ ಮಗನ ತಿನ್ಕೊಂಡು ನಾನು ಅನಾಥೆ ಆಗೋದ್ನಲ್ಲ ಅಪ್ಪೋ. ದೇವರು ಯಾಕಪ್ಪ ನನಗೆ ಈ ಥರ ಕಷ್ಟ ಕೊಟ್ಟು? ದೇವರು ನನಗೆ ಇಂಥ ಕಷ್ಟವ ಕೊಡಬೇಕು ಅಂತ ಕಾಯ್ಕೊಂಡು ಕುಂತಿದ್ದ. ನಾನು ಯಾರ ಮನೆ ಋಣನಾರು ತಿಂದಿದ್ನಪ್ಪ. ಅಯ್ಯೋ ಅಯ್ಯೋ ಮಗನೇ, ಬಾ, ಅಯ್ಯೋ ಬಾ, ಎಷ್ಟು ಹತ್ರ ಅಷ್ಟೇ ಎದ್ದು ಬಂದನ ನಿನ್ನ ಮಗ. ಬಾ, ಹತ್ತಿ ಹತ್ತಿ ನಿನ್ಕೊಂಡು ಗೊತ್ತೋಯ್ತವೆ ಹೊರ್ತು. ಬಕ ಬಾ, ಏನು ಮಾಡಿ? ಅಯ್ಯೋ ಇತ್ತ ಕರ್ಕೊಳ್ಳಿ ಅತ್ತಗೆ ಬಾತೆ ಬನ್ನಿ ತಗಿ. ಸಾವಿತ್ರಮ್ಮ, ಪದ್ಮ, ಹೋಗಿ ಎದ್ದೋಗಿ ಫೋನ್ ಮಾಡೋಕೆ ಪೂಜೆ ನೀನು ಹೋಗಿ ಪದ್ಮ. ಏನು ಬರೀ 10 ಕಡೆ ಕುತ್ಕತ್ತದೆ, ಕುತ್ಕೊಂಡು ನೋಡ್ತಾವ, ಹೋಗಿ ಎದ್ದಿ. ಅಯ್ಯೋ ನಮ್ಮ ಅವ್ವನಿಗೆ ನನಗೆ ಧೈರ್ಯ ಹೇಳೋಷ್ಟು ಶಕ್ತಿ ಇಲ್ಲ ಕಣಪ್ಪ. ನನ್ನ ಮಗನ ಯಾಕಪ್ಪ ಇಷ್ಟು ಬಿರ್ನೆ ಕರ್ಕೊಬಿಟ್ಟೆ? ನನ್ನ ನೋವು ಎಷ್ಟಿದ್ದದು, ನನ್ನ ಕಿಚ್ಚು ಎಷ್ಟಿದ್ದದು, ಇವತ್ತು ನನಗೆ ಯಾವ ಥರದ ನೋವು ಕೊಟ್ಬಿಟ್ಟಪ್ಪ.
ನನಗೆ ನೆಮ್ಮದಿ ಇಲ್ದಂಗೆ ಮಾಡ್ಬಿಟ್ಟಲ್ಲೋ. ಬಕ್ಕ ಸಾವಿತ್ರಕ್ಕ ಬಾ, ಹೋಗ್ ಪದ್ಮ, ಹೋಗಿ ತಗ ಕಳಿಸ್ಬಿಟ್ಟು ಮಾಡೋ ನೀನು ಗೊತ್ತಾಯ್ತದೆ. ಹೋಗ್ರಕ್ಕ. ಸುಂಪಕ್ಕ, ನೀನು ಈ ಕಡೆ ಕುತ್ಕೋಬೇಕ. ಹೋಗ್ ಪದ್ಮ, ಹೋಗಿ ಮಾಡೋ ಪೂಜೆ. ಅಣ್ಣ ಅಣ್ಣ ಅಣ್ಣ, ನೀನೇನು ತಲೆಗೆಡ್ಸ್ಕೋಬೇಡ ಕಣವ, ನಾನು ಇವನಿ ಅಂತಿದ್ದಲ್ಲ ಅಣ್ಣ, ನೀನು ಧೈರ್ಯವಾಗಿರವ ಅಂತಿದ್ದಲ್ಲ ಅಣ್ಣ ನೀನು. ಅಣ್ಣ, ನೀನು ಹಬ್ಬ ಇದ್ಬಿಟ್ಟಿದ್ರೆ ನಮಗೆ ಸಾಕಾಗದಲ್ಲ ಅಣ್ಣ, ನಮ್ಗೆ ಧೈರ್ಯ ಆಗ್ಬಿಡೋದು. ಯಾಕಣ್ಣ ನಮ್ಮೆಲ್ಲನೂ ಬಿಟ್ಬಿಟ್ಟು ಹೊಂಟೋದೆ ಅಣ್ಣ? ಅಯ್ಯೋ ಅಣ್ಣೇ, ಎಲ್ಲವ ನಿಮ್ಮ ಅಣ್ಣನು ನೀನು ಒಂದೇ ಥರ ಇರೋದು, ನಿಮ್ಮ ಅಣ್ಣನೇ ಒತ್ಕೆ ಬಂದಿದೀಯ ಅಂತಿರಲ್ಲ ಅಣ್ಣ. ಅಣ್ಣ, ಅಯ್ಯೋ ಅವಳಿ ಮಕ್ಳಂಗ ಅಂತೀರಿ ಅಂತಿದ್ರಲ್ಲ ಅಣ್ಣ ಎಲ್ಲ ಊರಲ್ಲಿ ಅಣ್ಣ. ಅಯ್ಯೋ ಪದ್ಮ ಬಾ, ಪದ್ಮ ಈ ಕಡೆಗೆ ಗಂಗೆ ಪೂಜೆ ಮಾಡ್ಲಿ ಬಾ. ಮಾಡಿಸ್ಬೇಡಿ ಮಾಡಿಸ್ಬೇಡಿ, ಗಂಗೆ ಕೈಲಿ ಬೇಡ ಕನಕ. ಬಸ್ ಹೆಂಗ್ಸು ಅವಳ ಕೈಲಿ ಏನು ಮಾಡ್ಸೋದು ಬೇಡ. ಅಯ್ಯೋ ಅಕ್ಕ, ಧೂಪ ಹಾಕ್ಲಿ ಸುಮ್ಮನಿರಕೋ. ಅದಕ್ಕಕ್ಕ ಅದಕ್ಕೆ ಅಂಗಡಿಯ ನೀನು ಸುಮ್ ಕೂತ್ಕೋ. ಬಸ್ರಿ ಹೆಂಗ್ಸು ಅವಳು ನೆಲ್ ಮುತ್ತಂಗಾಯ್ತದೆ, ಇದಕ್ಕೆ ಅಂಗಡಿಯೇ ಬೇಡ, ಸುಮ್ಕಿರು. ಬೇಡವಾ ಬೇಡವಾ ಕಂಗಾರೆ, ಬೇಡಕ್ಕ ಸುಮ್ಮನಿರಕ್ಕ. ಅದಕ್ಕಕ್ಕ ಬೇಡದರೆ ಇರ್ಲಿ ಬಿಡಕೋ.
ಎತ್ತದಿ ಎದ್ ಬೈಲಿ, ಕಡಲೆಪುರಿ ಕೊಡ್ಬಾ ಎಲ್ಲರಿಗೂ, ಬಾಳೆಹಣ್ಣು ಕಡಲೆಪುರಿ ಎಲ್ಲನೂ.
ಗುದ್ದದ ಮ್ಯಾಕ್ ಹಾಕಿ ಕಳೆಪುರಿಯ.
ಹಾಂ ಹಾಂ, ಕೊನೆಗೆ ಹಾಕೋದು ಕತೆ ಬನ್ನಿ. ಬಾಯಿ ಸದಿ ಎಲ್ಲರಿಗೂ ಕೊಡ್ಬಾ.
ಬಾಪ್ನು ನಾನೇ ಬೇಕಾ ಕೊಡಪ್ಪ ಸುಮ್ಮನೆ ನೀನು.
ಎದ್ ಬೋವ, ಎದ್ ಬನ್ನಿ, ಯಾರು ಕೊಡ್ಬನ್ನಿ.
ಕೊಡಿ ನೀವೇ ಒಂದೊಂದು ಇಡಿ ತೆಗ್ದಿ ಕೊಡಿ, ಎಲ್ಲರಿಗೂ ಒಂದೊಂದು ಇಡಿ ಕೊಟ್ಕ ಬನ್ನಿ ಅತ್ತಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.